ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಶಿಖಂಡಿಯಿಂದಾಗಿ ಶಸ್ತ್ರತ್ಯಾಗ ಮಾಡಿದವನ ಪಿತನ ಸತಿಯ ಸವತಿಯ ಸುತನು ಜಯವೆಂಬ ಶ್ರೇಷ್ಠ ಕಾವ್ಯವನ್ನು ರಚಿಸುವ ಕೆಲಸವನ್ನು ಆರಂಭಿಸಿದಾಗ ಅವನೆದುರು ಕುಳಿತು ಮಹಾಕಾವ್ಯವನ್ನು ಬರೆದದ್ದು ಇವನು. ಈ ಒಗಟಿಗೆ ಉತ್ತರ ಗಣಪತಿ. ಗಣಪತಿ ಯಾವ ರೀತಿ ಬಂತು ನೋಡೋಣ ಬನ್ನಿ. ಕುರುಕ್ಷೇತ್ರದ ಯುದ್ಧದಲ್ಲಿ ಪಾಂಡವರು ಮತ್ತು ಕೌರವರಿಗೆ ನಡೆದ ಕುರುಕ್ಷೇತ್ರ ಯುದ್ಧದಲ್ಲಿ ಶಿಖಂಡಿಯಿಂದಾಗಿ ಶಸ್ತ್ರತ್ಯಾಗ ಮಾಡಿದವನ ಭೀಷ್ಮನ. ಶಿಖಂಡಿ ಭೀಷ್ಮನ ಮುಂದೆ ಬಂದು ನಿಲ್ತಿದ್ದ ಹಾಗೆ ಭೀಷ್ಮ ಶಸ್ತ್ರತ್ಯಾಗನ ಮಾಡ್ಬಿಡ್ತಾನೆ. ಅಂದ್ರೆ ಅವನ ಕೈಯಲ್ಲಿದ್ದ ಬಿಲ್ಲು ಬಾಣಗಳನ್ನ ತೆಗೆದಿಟ್ಟು ಬಿಡ್ತಾನೆ ನಿರಾಯುಧನಾಗಿ. ಭೀಷ್ಮನ ಪಿತನ, ಭೀಷ್ಮನ ತಂದೆ ಯಾರು? ತಂದೆಯಾದ ಶಂತನು ಮಹಾರಾಜನ ಸತಿಯ, ಶಂತನು ಮಹಾರಾಜನ ಪತ್ನಿಯಾದ ಗಂಗೆಯ ಸವತಿಯ. ಗಂಗೆಯ ಸವತಿ ಯಾರು? ಸತ್ಯವತಿ. ಗಂಗೆಯ ನಂತರ ಸತ್ಯವತಿನ ಶಂತನು ಮಹಾರಾಜ ಮದುವೆ ಆಗ್ತಾನೆ. ಹಾಗಾಗಿ ಸವತಿಯಾದ ಸತ್ಯವತಿಯ ಸುತನು, ಸತ್ಯವತಿಯ ಸುತನು, ಸತ್ಯವತಿಯ ಮಗನಾದ ವ್ಯಾಸರು. ಸತ್ಯವತಿಗೆ ಪರಾಶರ ಮುನಿಯಿಂದ ವ್ಯಾಸರು ಜನಿಸಿರ್ತಾರೆ. ಹಾಗಾಗಿ ಮಗನಾದ ವ್ಯಾಸರು ಜಯವೆಂಬ ಶ್ರೇಷ್ಠ ಕಾವ್ಯವನ್ನು ರಚಿಸುವ ಕೆಲಸವನ್ನು ಆರಂಭಿಸಿದಾಗ, ಜಯ ಅನ್ನುವ ಶ್ರೇಷ್ಠ ಕಾವ್ಯಕ್ಕೆ ಮತ್ತೊಂದು ಹೆಸರಿರೋದು mahabharata ಅಂತ. ಹಾಗಾಗಿ ಮಹಾಭಾರತವೆಂಬ ಶ್ರೇಷ್ಠ ಕಾವ್ಯವನ್ನು ರಚಿಸುವ ಕೆಲಸವನ್ನು ಆರಂಭಿಸಿದಾಗ, ಶುರು ಮಾಡಿದಾಗ ಅವನೆದುರು ಕುಳಿತು ಮಹಾಕಾವ್ಯವನ್ನು ಬರೆದದ್ದು ಇವನು. ವ್ಯಾಸರ ಎದುರು ಕುಳಿತು ಮಹಾಕಾವ್ಯವನ್ನು ಬರೆದದ್ದು ಯಾರು? ನಮ್ಮೆಲ್ಲರಿಗೂ ಗೊತ್ತು, ಗಣಪತಿ. ಹಾಗಾಗಿ ಈ ಒಗಟಿಗೆ ಉತ್ತರ ಗಣಪತಿ.